ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಅಭಿಷೇಕ್ ಗುಣಕಿ ಅಫಿಷಿಯಲ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಕೊರವಂಜಿ ಬಂದು ಶಕುನ ಹೇಳತಾಳ ಕೇಳಾರಿ ಗೌಡಾರ. ಕೊರವಂಜಿ ಬಂದು ಶಕುನ ಹೇಳತಾಳ ಕೇಳಾರಿ ಗೌಡಾರ. ಮಕ್ಕಳ ಕುಡಲಾಕ ಮರ್ತಕ ಎಳದಾರ ಅಮ್ಮಾಗಿ ಸಿದ್ದಾರ, ಅಮ್ಮಾಗಿ ಸಿದ್ದಾರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ. ಪಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ಬಿಜಾಪುರ ತಾಲೂಕ ಗುಣಕಿ ನಂದು ಆಗ್ಯಾದ ಜಾಹೀರ. ಎಂಬ ಜಾಗಕ ಸಂಬ ನೆನದನು ಬೀರಣ್ಣ ದೇವಾರ. ಪುಟ್ಟ ಊರಿಗೆ ಬರಗಾಲ ಬಿದ್ದಾದ ಬಾಳ ಬೇಕಾರ. ಮೆವ್ವ ನೀರ ಇಲ್ಲದೆ ಮರುಗುತ್ತಾವ ಕಿಲ್ಲಾರ ನೋಡಬಾರದ ಕಾಣಾರ. ಆಹಾರ ಕೊಟ್ಟು ಕಾರಿಕ ಬಂಡಾರ. ಮಾಯದ ಮಗ ಮಾದಣ್ಣ ಹುಟ್ಟಿ ಬಂದಾನ ಚತುರ, ಬಂದಾನ ಚತುರ. ಕನಬಾಯಿ ಅಳತಾಳ ಕಣ್ಣೀರ ಸುರಸಿ ಕಾಪಾಡ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲ ಸಂಸಾರ. ಕನಬಾಯಿ ಅಳತಾಳ ಕಣ್ಣೀರ ಸುರಶಿ ಕಾಪಾಡೋ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ. ಹನ್ನೆರಡು ದೇವರಿಗೆ ಹಣೆಯ ಹಚ್ಚಿರು ಬರಲಿಲ್ಲ ಕಣಿಕಾರ. ಹನ್ನೆರಡು ದೇವರಿಗೆ ಹಣೆಯ ಹಚ್ಚಿರು ಬರಲಿಲ್ಲ ಕಣಿಕಾರ. ಕಂಡ ದೇವರಿಗೆ ಕೈಯ ಮುಗದು ಆಗ್ಯಾದ ಬ್ಯಾಸರ, ಆಗ್ಯಾದ ಬ್ಯಾಸರ. ಕನಬಾಯಿ ಅಳತಾಳ ಕಣ್ಣೀರ ಸುರಶಿ ಕಾಪಾಡೋ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ. ಹನ್ನೆರಡು ದೇವರಿಗೆ ಹಣೆಯ ಬರಲಿಲ್ಲ ಕಣಿಕಾರ. ಹನ್ನೆರಡು ದೇವರಿಗೆ ಹಣೆಯ ಬರಲಿಲ್ಲ ಕಣಿಕಾರ. ಕನ್ನಡದವರಿಗೆ ಕೈಯ
ಮುಗದು ಆಗ್ಯದ ಬ್ಯಾಸರ, ಆಗ್ಯದ ಬ್ಯಾಸರ. ಕನಬಾಯಿ ಅಳತಾಳ ಕಣ್ಣೀರ ಸುರಸಿ ಕಾಪಾಡು ಶಂಕರ. ಮಕ್ಕಳಿಲ್ಲದ ಮನೆಯಲ್ಲ ಹ್ಯಾಂಗ ಮಾಡಲ ಸಂಸಾರ.
ಹನ್ನೆರಡು ದೇವರಿಗೆ ಹಣೆಯ ಹಚ್ಚರು ಬರಲಿಲ್ಲ ಕಣಿಕಾರ. ಹನ್ನೆರಡು ದೇವರಿಗೆ ಹಣೆಯ ಹಚ್ಚರು ಬರಲಿಲ್ಲ ಕಣಿಕಾರ. ಕಂಡ ದೇವರಿಗೆ ಕೈಯ ಮುಗದು ಆಗ್ಯಾದ ಬ್ಯಾಸರ, ಆಗ್ಯಾದ ಬ್ಯಾಸರ. ಕನಬಾಯಿ ಅಳತಾಳ ಕಣ್ಣೀರ ಸುರಶಿ ಕಾಪಾಡೋ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಬರಲಿಲ್ಲ ಕಣಿಕಾರ, ಹನ್ನೆರಡು ದೇವರ ಬರಲಿಲ್ಲ ಕಣಿಕಾರ. ಕಂಡ ಕೈಯ ಮುಗದು ಆಗ್ಯಾದ ಬ್ಯಾಸರ, ಆಗ್ಯಾದ ಬ್ಯಾಸರ. ಕನ್ನಡ ಕಣ್ಣೀರ ಸೊಸೆ ಕಾಪಾಡು ಶಂಕರ. ಮಕ್ಕಳಿಲ್ಲದ ಮನೆಯಾಗ ಹೆಂಗ ಮಾಡಲ ಸಂಸಾರ.
ಪ್ರಭುಗೊಂಡ ಕನಬಾಯಿ ಸತಿ ಪತಿ ಜೋಡಿಲೆ ಮಾಡ್ಯಾರ ಸಂಸಾರ. ಮನಸ್ಸಿನಿಂದ ಮಾದೇವನ ಶಿವ ಮಾಡಿ ಕೈದಾರ ಕಿಲ್ಲಾರ. ಜಬುಗೊಂಡ ಕನಬಾಯಿ ಸತಿ ಪತಿ ಜೋಡಿಲೆ ಮಾಡ್ಯಾರ ಸಂಸಾರ. ಮನಸ್ಸಿನಿಂದ ಮಾದೇವನ ಸೇವ ಮಾಡಿ ಕೈದಾರ ಕಿಲ್ಲಾರ. ಜಬುಗೊಂಡ ಗೌಡನ ಜನಗನಿ ಬಾಳ ಬಾಳ ದೊಡ್ಡ ದರ್ಬಾರ. ಜಬುಗೊಂಡ ಗೌಡನ ಜನಗನಿ ಬಾಳ ಬಾಳ ದೊಡ್ಡ ದರ್ಬಾರ. ಜಬುಗೊಂಡ ಗೌಡೊಂದು ಸುದ್ದಿಯ ಸರತಿದ್ದು ಬಾಳ ಪ್ರಚಾರ, ಬಾಳ ಪ್ರಚಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನತ್ತಗ ಮಾಡತಿ ಸಂಸಾರ.
ಆಗ್ಯಾದ ಬ್ಯಾಸರ, ಆಗ್ಯಾದ ಬ್ಯಾಸರ. ಕಾಪಾಡ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲ ಸಂಸಾರ.
ಜಬುಗೊಂಡಕ್ಕನ ಬಾಯಿ ಸತಿಪತಿ ಜೋಡಿಲೆ ಮಾಡ್ಯಾರ ಸಂಸಾರ. ಮನಸ್ಸಿನಿಂದ ಮಾದೇವನ ಸೇವ ಮಾಡಿ ಕೈದಾರ ಕಿಲ್ಲಾರ. ಜಬುಗೊಂಡ ಗೌಡ ಜಬುಗೊಂಡಕ್ಕನ ಬಾಯಿ ಸತಿಪತಿ ಜೋಡಿಲೆ ಮಾಡ್ಯಾರ ಸಂಸಾರ. ಮನಸ್ಸಿನಿಂದ ಮಾದೇವನ ಸೇವ ಮಾಡಿ ಕೈದಾರ ಕಿಲ್ಲಾರ. ಜಬುಗೊಂಡ ಗೌಡನ ಜನಗನ ಬಾಳ ಬಾಳ ದೊಡ್ಡ ದರ್ಬಾರ. ಜಬುಗೊಂಡ ಗೌಡನ ಜನಗನ ಬಾಳ ಬಾಳ ದೊಡ್ಡ ದರ್ಬಾರ. ಜಬುಗೊಂಡ ಗೌಡ ಅಂದು ಸುದ್ದಿಯ ಸರತಿದ್ದ ಬಾಳ ಪ್ರಚಾರ, ಬಾಳ ಪ್ರಚಾರ. ಕನ್ನ ಬಾಯಿ ಅಳುತ್ತಾಳ ಕಣ್ಣೀರ ಸುರಶಿ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಕಣ್ಣೀರ ಸುರಿಸಿ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲ ಸಂಸಾರ.
ನಾಟ್ಯಪುತ್ತ ಊರಿಗೆ ಬರಗಾಲ ಬಿತ್ತು ಬಾಳ ಬಿಕ್ಕಾರ. ಮೇವ ನೀರ ಇಲ್ಲದೆ ಮರಗ್ತಾವ ಕಿಲ್ಲಾರ ನೋಡಬಾರದ ಕಣ್ಣಾರ. ನಾಟ್ಯಪುತ್ತ ಊರಿಗೆ ಬರಗಾಲ ಬಿದ್ದಾದ ಬಾಳ ಬಿಕ್ಕಾರ. ಮೇವ ನೀರ ಇಲ್ಲದೆ ಮರಗ್ತಾವ ಕಿಲ್ಲಾರ ನೋಡಬಾರದ ಕಣ್ಣಾರ. ಕಿಲ್ಲಾರ ಹೊಡ್ಕೊಂಡು ಹೊಂಟಾರ ಗೌಡರು ಹುಡುಕುತ್ಯಾಸಾರ. ಕಿಲ್ಲಾರ ಹೊಡ್ಕೊಂಡು ಹೊಂಟಾರ ಗೌಡರು ಹುಡುಕುತ್ಯಾಸಾರ. ಹುಟ್ಟೂರ ಬಿಟ್ಟು ಬಂದ ನಿತ್ತರು ಗೋವಿಂದಪುರ ಗೋವಿಂದಪುರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
ಆಗ್ಯಾದ ಬ್ಯಾಸರ, ಆಗ್ಯಾದ ಬ್ಯಾಸರ. ತವ ಕಳ್ಳರ ಸೊಸೆ ಕಾಪಾಡು ಶಂಕರ. ಮಕ್ಕಳಿಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ನಾಟ್ಯಪುತ್ತ ಊರಿಗೆ ಬರಗಾಲ ಬಿತ್ತ ಬಾಳ ಬಿಕ್ಕಾರ. ಯವ್ವ ನೀರ ಇಲ್ಲದೆ ಮರಗತಾವ ಕಿಲ್ಲಾರ ನೋಡಬಾರದ ಕಣ್ಣಾರ. ನಾಟ್ಯಪುತ್ತ ಊರಿಗೆ ಬರಗಾಲ ಬಿದ್ದಾಗ ಬಾಳ ಬಿಕ್ಕಾರ. ಮೆವ್ವ ನೀರ ಇಲ್ಲದೆ ಮರಗತಾವ ಕಿಲ್ಲಾರ ನೋಡಬಾರದ ಕಣ್ಣಾರ. ಕಿಲ್ಲಾರ ಹೊಡ್ಕೊಂಡು ಹೊಂಟಾರ ಗೌಡರು ಹುಡುಕುತ್ಯಾಸಾರ. ಕಿಲ್ಲಾರ ಹೊಡ್ಕೊಂಡು ಹೊಂಟಾರ ಗೌಡರು ಹುಡುಕುತ್ಯಾಸಾರ. ಹುಟ್ಟೂರ ಬಿಟ್ಟು ಬಂದ ನಿತ್ತರ ಗೋವಿಂದ ಪುರ ಗೋವಿಂದ ಪುರ. ಕನ್ನಬಾಯಿ ಅಳುತ್ತಳ ಕಣ್ಣೀರ ಸುರಸಿ ಕಾಪಾಡೋ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲು ಸಂಸಾರ.
ಹನ್ನೆರಡು ದೇವರೇನು ಸುಡರ ಬರಲಿಲ್ಲ ಕಣಿಕಾರ. ಹನ್ನೆರಡು ದೇವರೇನು ಸುಡರ ಬರಲಿಲ್ಲ ಕಣಿಕಾರ. ಕಂಡಾರ ಕೈಯ ಮೊದಲು ಆಗ್ಯಾವ ಬ್ಯಾಸರ, ಆಗ್ಯಾವ ಬ್ಯಾಸರ. ಕನ್ನಡ ಕಣ್ಣೀರ ಸೊರಸೆ ಕಾಪಾಡ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲ ಸಂಸಾರ.
ಕನಬಾಯಿ ಹೋಗ್ಯಾಳ ಕೊಡ ಹಿಡ್ಕೊಂಡು ತರಲಾಕ ನೀರ. ಯಾರು ಬೈದಾರ ಬಾಯಿಗೆ ಬಂದಂಗ ಆಗ್ಯಾದ ಬೇಜಾರ. ಕನಬಾಯಿ ಹೋಗ್ಯಾಳ ಕೊಡ ಹಿಡ್ಕೊಂಡು ತರಲಾಕ ನೀರ. ಬಾಲ್ಯಾರು ಬೈದಾರ ಬಾಯಿಗೆ ಬಂದಂಗ ಆಗ್ಯಾದ ಬೇಜಾರ. ಹುಟ್ಟ ಬಂಜಿದು ಮುಖ ನೋಡಬಾರ್ದು ಮುಂಜಾನೆದ್ದಾರ. ಹುಟ್ಟ ಬಂಜಿದು ಮುಖ ನೋಡಬಾರ್ದು ಮುಂಜಾನೆದ್ದಾರ. ಬಾಲ್ಯಾರ ಮಾತಿಗೆ ಕನಬಾಯಿ ಕಳ್ಳ ಅಂದಾದೋ ಚುರ್ರ ಅಂದಾದೋ ಚುರ್ರ. ಕನಬಾಯಿ ಅಳುತ್ತಾಳ ಕಣ್ಣೀರ ಸುರಶಿ ಕಾಪಾಡೋ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಮಾಡಲ ಸಂಸಾರ.
ಕನಬಾಯಿ ಹೋಗ್ಯಾಳ ಕೊಡ ಹಿಡ್ಕೊಂಡು ತರಲಾಕ ನೀರ. ಬಾಲ್ಯಾರ ಬೈದಾರ ಬಾಯಿಗೆ ಬಂದಂಗ ಆಗ್ಯಾದ ಬೇಜಾರ.
ಕನಬಾಯಿ ಹೋಗ್ಯಾಳ ಕೊಡ ಹಿಡ್ಕೊಂಡು ತರಲಾಕ ನೀರ. ಬಾಲ್ಯಾರು ಬೈದಾರ ಬಾಯಿಗೆ ಬಂದಂಗ ಆಗ್ಯಾದ ಬೇಜಾರ. ಹುಟ್ಟ ಬಂಜಿದು ಮುಖ ನೋಡಬಾರ್ದು ಮುಂಜಾನೆದ್ದಾರ. ಹುಟ್ಟ ಬಂಜಿದು ಮುಖ ನೋಡಬಾರ್ದು ಮುಂಜಾನೆದ್ದಾರ. ಬಾಲ್ಯಾರ ಮಾತಿಗೆ ಕನಬಾಯಿ ಕಳ್ಳ ಅಂದಾಗೋ ಚುರ್ರ ಅಂದಾಗೋ ಚುರ್ರ. ಕನಬಾಯಿ ಏ ಕನಬಾಯಿ ಏ ಕನಬಾಯಿ ಅಳತಾಳ ಕಣ್ಣೀರ ಸುರಶಿ ಕಾಪಾಡ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಶಂಕರ ಮಕ್ಕಳ ಇಲ್ಲದ ಮನೆಯಾಗ ಮಾಡಲ ಸಂಸಾರ.
ಕಲ್ಲ ದೇವರಿಗೆ ಕಾಯಿ ಒಡೆದರು ಆಗಲಿಲ್ಲ ಸಾಕೀರ. ಇಸ ಕುಡದು ಅವರು ಉಸಿರ ಬಿಡಲಕ ಮಾಡ್ಯಾರ ನಿರ್ಧಾರ. ಕಲ್ಲ ದೇವರಿಗೆ ಕಾಯಿ ಒಡೆದರು ಆಗಲಿಲ್ಲ ಸಾಕೀರ. ಇಸ ಕುಡಿದು ಅವರು ಉಸಿರ ಬಿಡಲಕ ಮಾಡ್ಯಾರ ನಿರ್ಧಾರ. ಕೊರವಂಜಿ ಬಂದು ಶಕುನ ಹೇಳತಾಳ ಕೇಳಾರಿ ಗೌಡಾರ. ಕೊರವಂಜಿ ಬಂದು ಶಕುನ ಹೇಳತಾಳ ಕೇಳಾರಿ ಗೌಡಾರ. ಮಕ್ಕಳ ಯಾ ಮಕ್ಕಳ ಯಾ ಮಕ್ಕಳ ಕುಡ್ಲಾಕ ಮರುತ ಕೈಯಳದಾರ ಅಮ್ಮಾಗಿ ಸಿದ್ದಾರ ಅಮ್ಮಾಗಿ ಒಡಿಯಾರ. ಕನಬಾಯಿ ಎಳ್ತಾಳ ಕಣ್ಣೀರ ಸುರಶಿ ಕಾಪಾಡ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಕನಬಾಯ ಕಣ್ಣೀರ ತೋರಿಸಿ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಎಲ್ಲ ದೇವರಿಗೆ ಕಾಯಿ ಒಡೆದರು ಆಗಲಿಲ್ಲ ಸಾಕೀರ. ಇಸ ಕುಡಿದು ಅವರು ಉಸಿರ ಬಿಡಲಕ ಮಾಡ್ಯಾರ ನಿರ್ಧಾರ. ಕಲ್ಲ ದೇವರಿಗೆ ಕಾಯಿ ಒಡೆದರು ಆಗಲಿಲ್ಲ ಸಾಕೀರ. ಇಸ ಕುಡಿದು ಅವರು ಉಸಿರ ಬಿಡಲಕ ಮಾಡ್ಯಾರ ನಿರ್ಧಾರ. ಕೊರವಂಜಿ ಬಂದು ಶಕುನ ಹೇಳತಳ ಕೇಳಾರಿ ಗೌಡಾರ. ಕೊರವಂಜಿ ಬಂದು ಶಕುನ ಹೇಳತಳ ಕೇಳಾರಿ ಗೌಡಾರ. ಮಕ್ಕಳ ಕುಡಲಾಕ ಮರ್ತಕ ಎಳದಾರ ಅಮ್ಮಾಗಿ ಸಿದ್ದಾರ, ಅಮ್ಮಾಗಿ ಸಿದ್ದಾರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
ಆಗ್ಯಾದ ದಾಸರ, ಆಗ್ಯಾದ ದಾಸರ. ಕನಬಾಯ ಕಣ್ಣೀರ ತೋರಿಸಿ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಪತಿ ಪತಿ ಕೂಡಿ ಸಂತೋಷದಿಂದ ಬಂದ್ರು ಮುಮ್ಮೆಟ್ಟಿ ದ್ವಾರ. ಅಮ್ಮೋಗಿ ಮುಂದ ಅಡ್ಡ ಬಿದ್ದು ಸತ್ಯಪತಿ ಪಾದ ಹಿಡ್ದಾರ. ಸತಿಪತಿ ಕೂಡಿ ಸಂತೋಷದಿಂದ ಬಂದ್ರು ಮುಮ್ಮೆಟ್ಟಿ ದ್ವಾರ. ಅಮ್ಮೋಗಿ ಮುಂದ ಅಡ್ಡ ಬಿದ್ದು ಸತ್ಯಪತಿ ಪಾದ ಹಿಡ್ದಾರ. ಅಮ್ಮೋಗಿ ಸಿದ್ಧ ಆಧಾರ ಕೊಟ್ಟು ಕಾರ್ಯಕ್ಕ ಬಂಡಾರ. ಅಮ್ಮಗೆ ಸಿದ್ಧ ಆಧಾರ ಕೊಟ್ಟು ಕಾರ್ಯಕ್ಕ ಬಂಡಾರ. ಮಾಯದ ಮಗ ಮಾದಣ್ಣ ಹುಟ್ಟಿ ಬಂದಾನ ಚತುರ, ಬಂದಾನ ಚತುರ. ಕನ್ನಬಾಯಿ ಅಳ್ತಾಳ ಕಣ್ಣೀರ ಸುರಸಿ ಕಾಪಾಡ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ
ಮಾಡಲಿ ಸಂಸಾರ.
ಬರಲಿಲ್ಲ ಬಲಿಕಾರ.
ಹನ್ನೆರಡ ದೇವರಿಗೆ ಚಿಲ್ಲರ ಬರಲಿಲ್ಲ ಕಣಿತಾರ.
ಆಗ್ಯಾದ ದಾಸಾರ, ಆಗ್ಯಾದ ದಾಸಾರ. ಕನಬ ಕಣ್ಣೀರ ತೋರಿಸು ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ?
ಬಿಜಾಪುರ ತಾಲೂಕ ಗುಣಕಿ ನಂದು ಆಗ್ಯಾದ ಪ್ರಚಾರ. ಎಂಬ ಜಾಗಕ್ಕ ಸಂಬ ನೆನದನೋ ಬೀರಣ್ಣ ದೇವಾರ. ಬಿಜಾಪುರ ತಾಲೂಕ ಗುಣಕಿ ನಂದು ಆಗ್ಯಾದ ಜಾಹೀರ. ಎಂಬ ಜಾಗಕ್ಕ ಸಂಬ ನೆನದನೋ ಬೀರಣ್ಣ ದೇವಾರ. ಬಸನಾಳ ನಾಗಣನ ಸಾಯತ್ತ ತೆಗೆದಂಗ ಬೆಣ್ಣೆಯಾಗಿನ ದಾರ. ಬಸನಾಳ ನಾಗಣನ ಸಾಯತ್ತ ತೆಗೆದಂಗ ಬೆಣ್ಣೆಯಾಗಿನ ದಾರ. ಅಭಿಷೇಕ ಏ ಅಭಿಷೇಕ ಆಳ್ತಾನ ಸಬದಾಗ ಬಂದು ಹೊಂಟಂಗ ಚಂದಿರ, ಹೊಂಟಂಗ ಚಂದಿರ. ಕನಬಾಯಿ ಎಳ್ತಾಳ ಕಣ್ಣೀರ ಸುರಶಿ ಕಾಪಾಡ ಶಂಕರ.
ಮಕ್ಕಳ ಇಲ್ಲದ ಮನೆಯಾಗ ಮಾಡಲಿ ಸಂಸಾರ?
ಹೆಂಗ ಹನ್ನೆರಡ ದೇವರಿಗೆ ಚಿಲ್ಲರ ಬರಲಿಲ್ಲ ಕಣಿತಾರ.
ಹನ್ನೆರಡು ದೇವರಿಗೆ ಚಿಲ್ಲರ ಬರಲಿಲ್ಲ ಕಣಿತಾರ.